ಧರಣಿಯನ್ನೆಲ್ಲ ಸಂಚರಿಸಿ ಶೋಧಿಸಿದೆವು ಅಣ್ಣದೇವ, ನಿನ್ನ ನಿರತ ಕೊಂಡಾಡುತ್ತಲಿರುವರು ತ್ರಿಜಗತಿ ಅಣ್ಣದೇವ.
ಅನ್ನದೇವ, ನಿನ್ನಾಜ್ಞೆಯನ್ನು ಶಿರದಲ್ಲಿ ಹೊತ್ತು ಇಲ್ಲಿ ಸಂಚಾರಕ್ಕೆ ಹೊರಟವರು ನಾವು.
ಚನ್ನಂಡರೇ
ಎಲ್ಲೇ ಹೋದರೂ ಕೂಡ ಶುಂಭದೇವೋ ದೇವ ಎಂಬುದಾಗಿ ಕೊಂಡಾಡುತ್ತಾ ಇದ್ದಾರೆ. ಅದನ್ನು ಕೇಳಿದವಾಗ ಮನಸ್ಸಿಗೆ ಸಂತೋಷವಾಯಿತು.
ಸರಿ,
ತಿರುಗಾಟದ ಪರಿಣಾಮ ಆಯಾಸಗೊಂಡಂತಹ ನಾವು ಹಸಿವು ತೃಷೆಯನ್ನು ನಿವಾರಿಸುವುದಕ್ಕಾಗಿ ಮೃಗಬೇಟೆಗೆ ಹೋದೆವು.
ಓ,
ಬೇಟೆಯಾಡಿ ತುಹಿನದಿಯ ತುತ್ತ ತುದಿಯನ್ನು ಏರಿದವೆಂದಾದರೆ ಒಂದು ವಿಶೇಷ.
ಏನು ವಿಶೇಷ?
ನಮ್ಮ ಕದಂಬವನದಲ್ಲಿ ಒಬ್ಬಳು ಹೆಣ್ಣು ಬಂದು ಚಿನ್ನದ ಉಯ್ಯಾಲೆಯನ್ನು ಕಟ್ಟಿ ಗಾನವನ್ನು ಹಾಡ್ತಾ ಇದ್ದಾಳೆ. ಮೂರು ಲೋಕದಲ್ಲಿ ಇಂತಹ ಹೆಣ್ಣಿರುವುದಕ್ಕೆ ಸಾಧ್ಯವೇ ಇಲ್ಲ. ಅವಳು ನಿನಗೆ ಸರಿಯಾದ ವಧು ಅನ್ನುವ ಹಾಗೆ ನಾವು ಭಾವಿಸಿದ್ದೇವೆ. ಕರೆ ತಂದು ಮದುವೆ ಆಗ್ಬೇಕಣ್ಣ.
ಚಂಡಮುಂಡರೇ,
ಎನ್ನುವ ನುಡಿಯಾಲಿಸುತ್ತ ಶುಂಭನು ಮನಸ್ಸಿಜನ ಶರಹತಿಗೆ ಸಿಲುಕುತ ವನಜನೇತ್ರೆಯ ವರಿಸದಿರೆನೆನ್ನುತ್ತ ನಿಶ್ಚಯಿಸಿ.
ಚಂಡಮುಂಡರೇ, ನೀವು ಹೇಳಿದಂತಹ ವಿಚಾರವನ್ನು ಕೇಳಿದಾಗ ನನ್ನ ಶರೀರದಲ್ಲಿ ವಿಶೇಷವಾದ ಒಂದು ಬದಲಾವಣೆ.
ಯಾವ ರೀತಿ
ಒಂದು ರೀತಿಯಲ್ಲಿ ಬಿಸಿ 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 ಆಗುವುದು, ಮತ್ತೊಂದು ಬದಿಯಲ್ಲಿ ತಂಪು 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 ಆಗುವುದು.
ಮತ್ತೊಂದು ಅದೇನು ಹಾಗೆ ವೈದ್ಯರ ಬಳಿಗೆ ಹೋಗ್ಬೇಕಿತ್ತಲ್ಲ.
ಯಾಕೆ ಅಂತ ಏನಿದು ರೋಗವ ನನಗೆ?
ಏ ಅಲ್ಲ, ಯಾವಾಗಲೂ ತಗೊಳ್ಳುವಂತಹ ಔಷಧಿಯನ್ನು ತಗೊಳ್ಳಿಲ್ಲ ನೀನು.
ಓ, ಏ, ಇದಲ್ಲ.
ಮತ್ತೆಂತದ್ದು?
ಓ, ಅಲ್ಲಿ ಮರೆಯಲ್ಲಿ ನಿಂತಹ ಮಾರ ಏಕಕಾಲದಲ್ಲಿ ಪಂಚ ಶರಗಳನ್ನು ನನ್ನ ಎದೆಗೆ ಪ್ರಯೋಗಿಸಿಬಿಟ್ಟಿದ್ದಾರೆ.
ಏನು ತೀರ್ಮಾನಕ್ಕೆ ಬಂದೆ?
ನಿಶ್ಚಯ ಮಾಡಿ ಆಯಿತು, ಅವಳನ್ನು ಮದುವೆಯಾಗಬೇಕು ಎನ್ನುವುದಾಗಿ.
ಹೇಗೆ?
ಹೋಗುವ ಎಳೆದು.
ಬೇಟೆಯಾಡಿ ಆಯಾಸಗೊಂಡಿದ್ದೀರಿ, ಹೋಗಿ ವಿಶ್ರಾಂತಿಯನ್ನು ಪಡೆಯಿರಿ. ಯಾರಲ್ಲಿ? ಸಚಿವ sugreeva.
ಕುಂಭಾಸುರ ದೊರೆಯೇ, ವಂದಿಸಿಕೊಂಡಿದ್ದೇನೆ. ಕರೆಸಿದ ಕಾರಣ ಏನು?
ಕೇಳಯ್ಯ,
ಕೇಳಯ್ಯ sugreeva ಪ್ರೇಮೆರೆದರೆರೆ ಸಚಿವ, ಜಾಲವಲ್ಲೊಂದು ವಾರ್ತೆಯನು
ಹೌದಯ್ಯ,
ಕೇಳಿದೆನು ಮೆರೆವ ಕದಂಬವನದೊಳಗೆ ಉಯ್ಯಾಲೆಯಲ್ಲಿ ಸತಿ ಬೆರೆವಳಂತೆ.
ಕೇಳಯ್ಯ ಸಚಿವ ಶ್ರೇಷ್ಠ sugreeva, ನಮ್ಮದೇ ಆದಂತಹ ಕದಂಬವನದಲ್ಲಿ ಚಿನ್ನದ ಉಯ್ಯಾಲೆಯಲ್ಲಿ ಅಪ್ರತಿಮ ಸುಂದರಿಯವರನ್ನು ಕುಳಿತುಕೊಂಡು ಗಾಯನವನ್ನು ಮಾಡುತ್ತಾ ಇದ್ದಾಳಂತೆ.
ತ್ರಿಭುವನದಲ್ಲಣ ಹುಡುಗಿದ್ದೆ ನಮಗೇನು ಪ್ರಭು?
ಅವಳನ್ನೇ ಮದುವೆಯಾಗಬೇಕೆಂಬ ದೃಢ ಸಂಕಲ್ಪವನ್ನು ಹೊಂದಿದವನಾಗಿದ್ದೇನೆ.
ಮದುವೆಯಾಗಬೇಕೆಂಬ ಇಚ್ಛೆಯೋ?
ಹೌದು,
ನನ್ನನ್ನೇ ಇಲ್ಲಿಗೆ ಬರಮಾಡಿಕೊಂಡೆಯೋ?
ನೇರವಾಗಿ ನೀನು ಅಲ್ಲಿಯವರೆಗೆ ಹೋಗಿ ಸಂಧಾನದ ಮೂಲಕ ಆಕೆಯ ಮನವೊಲಿಸಿ ಇಲ್ಲಿಯವರೆಗೆ ಕರೆದುಕೊಂಡು ಬಾ. ಇದು ಶುಂಭನ ಆಜ್ಞೆ. ಹೋಗು.
ಶುಂಭನಾಜ್ಞೆಯೊಳೈವಿ ಮೆರೆವ ಕದಂಬವನವನೆ ಪೊಗುತ್ತ ಶುಂಭನಾಜ್ಞೆಯೊಳೈವಿ ಮೆರೆವ ಕದಂಬವನವನೆ ಹೋಗುತ್ತ ತ್ರೈ ಜಗದಂಬಿಕೆಯ ಲಾವಣ್ಯವನು ನೆರೆಗಂಡು sugreeva ತ್ರೈ ಜಗದಂಬಿಕೆಯ ಲಾವಣ್ಯವನು ನೆರೆಗಂಡು sugreeva ಹಂಬಲಿಸಿದನು ಶಿವ ಶಿವ ಹಂಬಲಿಸಿದನು ಶಿವ ಶಿವ ಸ್ಮರಣಂಬಿಗುರೆ ಸಿಲುಕುದಲಿ ನಮ್ಮಯ ಶುಂಭ ಕೆಟ್ಟನು ಸ್ಮರಣಂಬಿಗುರೆ ಸಿಲುಕುದಲಿ ನಮ್ಮಯ ಶುಂಭ ಕೆಟ್ಟನು ತಿಳಿದು ನೋಡಲಿಕ್ಕೆ ಮಾನಿನಿಯೇ ಶಿವ ಶಿವ.
ಶುಂಭಾಸುರ ಈ ರೀತಿ ಏಕೆ ಆಜ್ಞೆಯನ್ನು ಮಾಡಿದನು ಹೇಳುವುದಕ್ಕೆ ಸಾಧ್ಯ ಇಲ್ಲ. ಕದಂಬ ವನದಲ್ಲಿ ಒಬ್ಬಳಾಕೆ ತರುಣಿ ಇದ್ದಾಳೆ, ಸಂಧಾನ ಮೂಲಕ ಕರಕೊಂಡು ಬಾ sugreeva ಎಂದು ಹೇಳಿದ ಮಾತ್ರ. ಅವನ ಆಜ್ಞತೆ ನೇರವಾಗಿ ಕದಂಬ ವನವನ್ನು ನೋಡಿ. ಏನು ವಿಚಿತ್ರ, ಏನು ವಿಚಿತ್ರ! ಆಕಾಶವನ್ನೇ ಚುಂಬಿಸಿದನು ಕಾಣ್ತದೆ ಬೆಳೆದು ನಿಂತ ಮರಗಳು, ಆ ಕಡೆ ಈ ಕಡೆ ಬಳ್ಳಿಗಳು ಹರಡಿಕೊಂಡಿದೆ. ಅತ್ತ ನೋಡಿದ ಮೃಗಗಳು, ಸಾಕು ಪ್ರಾಣಿಗಳು, ದುಷ್ಟಮೃಗಗಳು ಆ ಕಡೆ ಈ ಕಡೆ ನಡೆದಾಡುತ್ತಿದೆ. ನೇರವಾಗಿ ಬಂದೆ. ಆದರೆ ತರುಣಿ ಎಲ್ಲಿದ್ದಾಳು ನೋಡುವುದಕ್ಕೆ ಮುಂದೆ ಮುಂದೆ ಬರುತ್ತಿರುವಾಗ ಓ ಹೋ ಹೋ, ಬಂಗಾರದ ಉಯ್ಯಾಲಲ್ಲಿ ಕುಳಿತುಕೊಂಡು ತನ್ನ ಕೈಯಲ್ಲಿರುವಂತಹ ವೀಣೆಯನ್ನು ಮೀಟುತ್ತಾ ತಾಳಲಯಬದ್ಧವಾಗಿ ಹಾಡುತ್ತಾ ಓರೆ ನೋಟವ ಬೀರುತ್ತಾ ಕಿರುನಗೆಯ ಸೂಸುತ್ತಾ ತನ್ನನ್ನೇ ತಾನು ಮರೆತು ಕುಳಿತುಕೊಂಡಿದ್ದಾಳಲ್ಲ. ಇವಳೇ ನಮ್ಮ ದೊರೆ ಬಯಸನ್ನು ಇವಳೇ ಏಕೆ ಬಯಸಿದ್ರು ಹೇಳುವುದಕ್ಕೆ ಸಾಧ್ಯ ಇಲ್ಲ. ಇವಳನ್ನು ಕಂಡಾಕ್ಷಣ ತನ್ನನ್ನು ತಾನೇ ಮರೆತೆ ಶಿವ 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 ಉದ್ಗಾರವು ನನ್ನ ಬಾಯಿಂದ ಹೊರಡಿತು. ಆದರೆ ಯಾಕೆ ಬಯಸಿದರು ಈ ಹುಡುಗಿಯನ್ನು? ಇವಳು ನಮ್ಮ ದೊರೆಯಾದ ಶುಂಭಾಸುರನ ಕೈಗೆ ಸಿಗುವುದಕ್ಕುಂಟೆ, ಸಿಕ್ಕಿದರೂ ದಕ್ಕುವಳೆ ಎಂದು ದಕ್ಕಳಾರಳು ದಕ್ಕಳಾರ. ನಮ್ಮ ದೊರೆಯಾದ ಶುಂಭಾಸುರ ಇವಳನ್ನು ಬಯಸಿದ್ದರಿಂದ ನಮ್ಮ ಕುಲವೇ ನಾಶವಾಗ್ತದೆ ಎಂದು ಹೇಳುವುದಕ್ಕೆ ಸಂಶಯವಿಲ್ಲ, ಸಂಶಯವಿಲ್ಲ. ನಾನು ನನ್ನೊಳಗೆ ತರ್ಕಿಸಿಕೊಂಡರೆ ಏನು ಪ್ರಯೋಜನ? ಅವನ ಆಜ್ಞತೆ ಬಂದುದನ್ನು ಕಾರ್ಯವೆಸಗಬೇಕಾದ ದೂತನಾದ ಕರ್ತವ್ಯ ತಾನೇ. ಏನೇ ಆಗಲಿ ಅವಳ ಪಾದಕ್ಕೆರಗಿ ಬೇಡಿಕೊಳ್ಳುತ್ತೇನೆ. ಜನನೀ,
ಜನರಿಗೆ ನಿನ್ನ ಗಮನ ಕರುಣದೊಳಿಂದು ವನದಲ್ಲಿ ಕುಳಿತಿರುವುದೇಕೆ? ಜನರಿಗೆ ನಿನ್ನ ಗಮನ ಕರುಣದೊಳಿಂದು ವನದಲ್ಲಿ ಕುಳಿತಿರುವುದೇ? ಸನುಮತವಲ್ಲಿದು ನಿನಗೆ ಬೇಡುವೆನುಂದು, ಸನುಮತವಲ್ಲಿದು ನಿನಗೆ ಬೇಡುವೆನುಂದು, ಧನುಜೇಶ ಶುಂಭನ ಬಯಕೆ, ಧನುಜೇಶ ಶುಂಭನ ಬಯಕೆ, ಜನರಿಗೆ ಭಿನ್ನಗವನು ಕರುಣದೊಳಿಂದು ಜನರಿಗೆ.
ಅಮ್ಮ, ನಿನ್ನನ್ನು ಕಂಡಾಕ್ಷಣ ಜನನೀ ಎಂಬ ಉದ್ಗಾರ ನನ್ನ ಬಾಯಿಂದ ಹೊರಟಿತಮ್ಮ. ನಿನ್ನನ್ನು ಕಂಡಾಗ ವಿಚಿತ್ರವೇ ತೋರುತ್ತುಂಟು, ವಿಚಿತ್ರವೇ ತೋರುತ್ತು. ಬಂಗಾರದ ಉಯ್ಯಾಲೆ ಕುಳಿತುಕೊಳ್ಳಿ, ಆ ಕಡೆ ಈ ಕಡೆ ಯಾರೊಬ್ಬರು ಗೋಚರಿಸಿಲ್ಲ. ಯಾವ ಧೈರ್ಯದಲ್ಲಿ ಬಂದು ಕುಳಿತುಕೊಂಡೆಯೋ ಹೇಳುವುದಕ್ಕೆ ಸಾಧ್ಯವಮ್ಮ? ಅಮ್ಮ, ಬಾಲ್ಯ ಕಳೆದಿದೆ, ಯೌವನವತಿಯಾಗಿ ಮೆರೆಯುತ್ತಿದೆ ಅಮ್ಮ. ಹೆಮ್ಮಕ್ಕಳು ಬಾಲ್ಯದಲ್ಲಿ ತಂದೆ ತಾಯಿಗಳ ಆಧೀನವಂತೆ, ಯೌವನದಲ್ಲಿ ಗಂಡನ ಸ್ವಾಧೀನವಂತೆ, ಮುಪ್ಪಿನಲ್ಲಿ ಮಕ್ಕಳ ರಕ್ಷಣೆ ಇರುವುದಂತೆ. ಬಾಲ್ಯ ಕಳೆದು ಹೋಗಿದೆ ಅಮ್ಮ, ಯೌವನವತಿಯಾಗಿ ಮೆರೆಯುತ್ತಿದೆ ರೂಪವತಿ ನೀನು. ಅಮ್ಮ, ಈ ಯೌವನಕ್ಕೆ ಈ ರೂಪಕ್ಕೆ ನೀನು ಒಬ್ಬ ಗಂಡನ್ನು ಹುಡುಕಿ ಮದುವೆ ಆಗಬೇಕಾದ ಕರ್ತವ್ಯ. ಕಳೆದು ಹೋದ ರೂಪ, ಕಳೆದು ಹೋದ ಯೌವನ ಪುನಃ ಪಡೆಯೋದಕ್ಕೆ ಸಾಧ್ಯವಮ್ಮ? ಎಂದು ಸಾಧ್ಯವಿಲ್ಲ ತಾನೆ. ಆದುದರ ಕೇಳಿಕೊಳ್ಳುದಮ್ಮ, ಈ ಬಗ್ಗೆ ಯೋಚಿಸಬೇಕಾಗಿಲ್ಲ. ನಿನಗೊಬ್ಬ ಗಂಡು ಎಲ್ಲಿಯೂ ಸಿಗದಿದ್ದುದರಿಂದ ನನಗೆ ಯಾವುದೂ ಬೇಡವಂತೆ ಭಾವಿಸಿ ನಾಡನ್ನು ತೊರೆದೆಯೋ ಕಾಡನ್ನು ಸೇರಿದೆಯಮ್ಮ. ಈ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ನಿನಗೊಬ್ಬ ಒಬ್ಬ ಗಂಡಿದ್ದಾನಮ್ಮ, ಮೂಲೋಕದ ದೊಡೆ, ಅಷ್ಟು ಮಾತ್ರ ಶುಂಭಾಸುರ. ಅಮ್ಮ, ಬಹು ಶೌರ್ಯವಂತನು, ಪರಾಕ್ರಮಿ ಅಮ್ಮ. ಚಂಡ ಮುಂಡರೆಂಬವರು ಬೇಟೆಗೆ ಬಂದರಂತೆ, ನಿನ್ನನ್ನು ಕಂಡರಂತೆ. ನಿನ್ನ ಸೌಂದರ್ಯ ವಿಷಯವನ್ನೆಲ್ಲ ಹೋಗಿ ನಮ್ಮ ದೊರೆಯಾಗಿರೋ ಶುಂಭಾಸುರನಿಗೆ ಆರೋಹಿದಂತಮ್ಮ. ಅದನ್ನು ಕೇಳಿದ ಕ್ಷಣವೇ ಶುಂಭಾಸುರನು ಯಾಕೆ ಈ ಮರಳು ಮತ್ತು ಹೇಳುವುದಕ್ಕೆ ಸಾಧ್ಯ ಇಲ್ಲ. ನಿನ್ನನ್ನು ಮದುವೆ ಆಗಬೇಕೆಂಬ ಇಚ್ಛೆ ಪಟ್ಟಿದ್ದಾನಮ್ಮ. ನನ್ನ ಹೆಸರು sugreeva, ನನ್ನನ್ನು ಕೊಟ್ಟು ಕಳಿಸಿದ್ದಾನೆ. ಹೋಗು ಕದಂಬವನಕ್ಕೆ, ಅಲ್ಲಿ ಒಬ್ಬಳಾಕ ತರುಣಿದ್ದಾಳೆ, ಕರಕೊಂಡು ಬಾ ಎಂದು ಹೇಳಿದ ಮಾತಮ್ಮ. ಅವನ ಮಾತಿಂದ ಇಲ್ಲಿಗೆ ಬಂದಿದ್ದೇನೆ. ಕರಕೊಂಡು ಹೋಗುವುದಕ್ಕಾಗಿ ನೀನು ಬರುವೆ ಆದರೆ ಅಂದನವನೇಸಿ ಚಂದದಲ್ಲಿ ಕರಕೊಂಡು ಹೋಗ್ತೇನಮ್ಮ.
ಈತ ಗಳಿದರೆ ಎನ್ನ ಹದನವ ಧೂರ್ತ ಶುಂಭಾಸುರಗೆ ಬೀಳುವ, ದೂತರಿಲ್ಲೆಂದೆನುತ ಹಸುವಾಸ ಇತ್ತು.
ಈತನಾಡಿದಂತಹ ಮಾತುಗಳನ್ನು ಕೇಳುವಾಗ ಪಕ್ಕನೆ ನಗುವನ್ನು ಚೆಲ್ಲಿ ಹೋಯಿತಲ್ಲ. ನಾ ಬೀಸಿದಂತಹ ಮೋಹದ ಬಲೆಗೆ ಧನುಜರೆಲ್ಲರೂ ಬಿದ್ದರು ಎನ್ನುವುದು ಸ್ಪಷ್ಟವಾಯಿತು. ಈತನಾಡಿದರೆ ಧೂರ್ತ ಶುಂಭಾಸುರನಿಗೆ ವಿಷಯವನ್ನು ತಿಳುಹುವರಾರಿದ್ದಾರೆ. ಕರುಣಾರಸವನ್ನ ಬೀರಿ ಎಬ್ಬಿಸ್ತೇನಂತೆ.
ನಾನು ಎಲ್ಲಿದ್ದೇನೆಂಬ ಗೊಡವೇ ನನಗಿಲ್ಲ. ಭೂಮಿಯ ಮೇಲೆ ಇದ್ದೇನೋ, ಭೂಮಿಯ ನನ್ನ ಮೇಲೆ ಉಂಟು. ರಾತ್ರಿಯೋ ಹಗಲು, ಕನಸೋ ನೆನಸೋ ಹೇಳುವುದಕ್ಕೆ ಅಸಾಧ್ಯವಾಗಿ ಹೋಗಿದೆ. ನಮ್ಮ ದೊರೆಯಾಗಿರುವಂತಹ ಶುಂಭಾಸುರನ ಬಗ್ಗೆ ಎಲ್ಲಾ ವಿಚಾರ ಹೊಗಳಿ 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 ಹೇಳುತ್ತಾ ಹೇಳುತ್ತಾ ಇದ್ದಂತೆ ನನ್ನ ಮಾತನ್ನು ಕೇಳಿ ಏನು ಒಮ್ಮೆ ಒಂದು ನಗು ಸೂಚಿಸಿತು. ಆ ನಗುನು ಕಂಡಾಕ್ಷಣ ತಲೆದುರುಗಿ ದಪ್ಪನೆ ಭೂಮಿಯ ಮೇಲೆ ಬಿದ್ದೆ. ಬಿದ್ದಲಿಂದ ಭೂಮಿನ ಆಧರಿಸಿ ಮೆಲ್ಲಗೆ ಎದ್ದೆ. ಎದ್ದು ನೋಡಿದ್ರೆ ನಾನು ಭೂಮಿಯ ಮೇಲೆ ನಾನು ಸತ್ತಿದ್ದೇನೆ. ನನ್ನನ್ನು ಕೊಂದವರು ಯಾರು? ನನ್ನನ್ನು ಬದುಕಿಸಿದವರು. ಈ ಬಗ್ಗೆ ಬಹಳ ಯೋಚಿಸಿದರೆ ಸರ್ವಶಕ್ತಿ ಸ್ವರೂಪಳ ಯೋಳೆ ಕೊಲ್ಲುವುದಕ್ಕೂ ಸಮರ್ಥಳು, ರಕ್ಷಿಸುವುದಕ್ಕೂ ಸಮರ್ಥಳೆ ಸಮರ್ಥ. ಎಲ್ಲ ವಿಷಯ ಅರ್ಹಿದ್ದೇನೆ, ನನಗೇನು ಉತ್ತರ ಸಿಕ್ಕಿದ್ದಿಲ್ಲ. ಶುಂಭಾಸುರ ಕಾಯ್ತಾ ಇರ್ಬೋದು, ಹುಡುಗಿಯನಿಗೆ ಕರಕೊಂಡು ಬಂದಾನು ಕರಕೊಂಡು ಬಂದಾನೆಂದು. ನನಗೆ ಉತ್ತರ ಏನು ಸಿಕ್ಕಿದ್ದಿಲ್ವಲ್ಲ. ಏನೇ ಆಗಲಿ ಅವಳ ಪಾದಕ್ಕೆ ಬೇಗುತ್ತೇನೆ. ಅಮ್ಮ, ನನಗೆ ಉತ್ತರ ಕೊಡು ಅಮ್ಮ, ನಗಬೇಡಮ್ಮ,
ಬೆದರದಿರಯ್ಯ ಪೇಳುದನೆಲ್ಲ ಲಾಲಿಸು ಅಧಿಕ ಶುಭಾಗ್ಯನೆಂದು ಹದನವನೆಲ್ಲವ ಮೊದಲೇ ತಿಳಿದಿರೆ ಈ ವಿಧ ಪೇಳಲ್ಯಾಕೆ ಬಂದು.
sugreeva, ಬೆದರದಿರಯ್ಯ, ಮತ್ತೊಮ್ಮೆ ಕಿರುನಗೆ ಬೀರುವುದಿಲ್ಲ.
ನಗಬೇಡಮ್ಮ, ನಗಬೇಡಮ್ಮ, ನಗು ಖುಷಿ ಆಗುತ್ತಮ್ಮ. ಹಾ,
ಶುಂಭನ ದೂತನಾಗಿ ಬಂದವನು ನೀನು, ಸಂಧಾನಕಾರನಾಗಿ ಬಂದವನು ನೀನು.
ಹೌದು ತಾಯಿ, ನಿಜವಮ್ಮ.
ಉತ್ತರ ಬೇಕಲ್ವೇ?
ಉತ್ತರ ಬೇಕಮ್ಮ.
ಯೋ ಮಾಂ ಜಯತಿ ಸಂಗ್ರಾಮೆ ಯೋ ಮೇ ದರ್ಪಂ ವ್ಯಪೋಹತಿ ಯೋ ಮೇ ಪ್ರತಿಬಲೋ ಲೋಕೆ ಸ ಮೇ ಭರ್ತಾ ಭವಿಷ್ಯತಿ.
ಹ ಹ ಹ ಹ
ಯಾರು ನನ್ನನ್ನು ಯುದ್ಧದಲ್ಲಿ ಜಯಿಸುವನು, ಯಾರು ನನ್ನ ದರ್ಪವನ್ನು ಹೋಗಲಾಡಿಸುವನು, ಯಾರು ನನಗೆ ಪ್ರತಿದ್ವಂದ್ವಿಯೋ ಅಂತವನಿಗೆ ಸುಮಮಾಲೆ ಇಕ್ಕಿ ವಿವಾಹವಾಗ್ತೇನೆ ಎನ್ನುವ ಹಾಗೆ ಬಾಲ್ಯದಲ್ಲಿ ನಾ ಕೈಗೊಂಡಂತಹ ಪಣ.
ಹ ಹ ಹೌದಮ್ಮ, ಹೌದಪ್ಪ.
ನಿನ್ನ ಶುಂಭ ವೀರನೇ, ನಿಶುಂಭ ಬಲಾಢ್ಯನೇ, ಪ್ರತ್ಯಕ್ಷ ಶಂಭುವೇ ಇಳಿದು ಬಂದರು ಕೂಡ ಅಳುಕುವವಳು ನಾನಲ್ಲ.
ಅವರಿಗೆ ಮಿಗಿಲಾದ ಮತ್ತೊಬ್ಬರಿ ನಾವು.
ಯುದ್ಧ ಮುಖೇನವಾಗಿ ಗೆಲ್ಲಲಿ. ಹೋಗಿ ಹೇಳು ನಿನ್ನ ಒಡೆಯನಿಗೆ.
ಅಮ್ಮ, ಏನು ಮಾತು ಹೇಳುವುದಕ್ಕೆ ಅಸಾಧ್ಯವಮ್ಮ. ನಿನ್ನನ್ನು ಗೆದ್ದುಕೊಳ್ಳುವುದಕ್ಕೆ, ನಿನ್ನನ್ನು ಗೆದ್ದುಕೊಂಡು ನಿನ್ನ ಮದುವೆ ಆಗಬೇಕು ಅಮ್ಮ. ನಿನ್ನ ಅವನ ಕೊರಳಿಗೆ ಯಾರು ಹೂವಿನ ಮಾಲೆ ಹಾಕ್ತಾಳೆ, ಯಾವ ಮಾಲೆ ಹಾಕ್ತಾಳೆ ಹೇಳುವುದಕ್ಕೆ ಸಾಧ್ಯ ಇಲ್ಲಮ್ಮ, ಸಾಧ್ಯ ಇಲ್ಲ ಅಮ್ಮ. ನಾನು ನನ್ನ ಇಚ್ಛೆಗೆ ಯಾವುದನ್ನು ಆಡಿದೆ, ನಮ್ಮ ದೊರೆಯಾಗಿರೋ ಶುಂಭಾಸುರನ ಇಚ್ಛೆಯಂತೆ ಅವನು ಆಡಿದ ಮಾತನ್ನೇ ಆಡಿದ್ದೇನಮ್ಮ. ತಪ್ಪಿದ್ದರೆ ಕ್ಷಮಿಸಬೇಕಮ್ಮ, ಕ್ಷಮಿಸಬೇಕು. ನಿನ್ನನ್ನು ಕಂಡ ಮೇಲೆ ನನಗಿನ್ನು ಯಾವುದು ಬೇಕಾಗಿಲ್ಲಮ್ಮ. ನೀನು ಅರುಹಿದ ಎಲ್ಲ ವಿಚಾರವನ್ನು ನಮ್ಮ ದೊರೆಯಾಗಿರೋ ಶುಂಭಾಸುರನಿಗೆ ಚಾಚು ಚಪ್ಪದೆ ಎಲ್ಲವನ್ನು ಆಡುತ್ತೇನಮ್ಮ, ಆಡುತ್ತೇನೆ ತಾಯಿ. ಇದು ನನ್ನ ಇಚ್ಛೆ ನನಗೆ ಜನ್ಮ ಬೇಡ ತಾಯಿ, ಜನ್ಮವೇ ಬೇಡಮ್ಮ. ಒಂದು ವೇಳೆ ನನ್ನ ಕರ್ಮಕ್ಕೆ ಅನುಗುಣವಾಗಿ ಎಲ್ಲಿಯಾದರೂ ಜನ್ಮ ಇರುವುದಿದ್ರೆ ನಿನ್ನಲ್ಲಿ ಎಷ್ಟೋ ಮಂದಿ ಭಕ್ತರು ಕೊಂಡಾಡುವವರಿದ್ದಾರೆ, ಅವರ ಪಂಗಡದಲ್ಲಿ ನನ್ನನ್ನು ಸೇರಿಸಿಕೊಂಡರೆ ಅಳುವುದಿಲ್ಲ. ನಿನ್ನನ್ನು ಸ್ಮರಿಸುತ್ತಾ ಸ್ಮರಿಸುತ್ತಾ ಇದ್ದೇನಮ್ಮ, ಅಷ್ಟೇ, ಬೇರೆ ಏನು ಕೇಳುವುದಿಲ್ಲಮ್ಮ.
ದೇವಿ ದಾಸನಾಗಯ್ಯ.